ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತು RCB versus CSK high voltage ಮ್ಯಾಚ್ಗೆ count down start ಆಗಿದೆ. ಇದೇ ಮ್ಯಾಚ್ ಸಂಬಂಧಪಟ್ಟ ಹಾಗೆ ಒಂದು ಕ್ವಿಕ್ ಅಪ್ಡೇಟ್ ಅನ್ನ ನಿಮಗೆ ಕೊಡಬೇಕು ಅಂತ ನಾನು ಈ ಒಂದು ವಿಡಿಯೋ ಮೂಲಕ ಬಂದಿದ್ದೇನೆ. ಸೊ ಅದರಲ್ಲಿ ಏನು ಅಂತಂದ್ರೆ, ನಮ್ಮ ಕಿಂಗ್ ಕೊಹ್ಲಿ, ನಮ್ಮ ಪ್ರೈಮ್ ಬ್ಯಾಟ್ಸ್ಮನ್, ಟಾಪ್ ಆರ್ಡರ್ನ ನಮ್ಮ ಒಂದು ಏನು ಆಧಾರ ಸ್ತಂಭ ಅಂತ ಹೇಳಬೇಕು ವಿರಾಟ್ ಕೊಹ್ಲಿ. ಸೊ ಅವರನ್ನ ಟ್ಯಾಕಲ್ ಮಾಡೋದಕ್ಕೆ CSK ಇವತ್ತು ಒಂದು ದೊಡ್ಡ ಪ್ಲಾನ್ ಅನ್ನ ಹಾಕೊಂಡಿದೆ. ಆರಂಭದಲ್ಲೇ ಕೊಹ್ಲಿ ಅವರ ವಿಕೆಟ್ ಅನ್ನ ತೆಗೆದ್ರೆ RCB ಒಂದು ಉತ್ಸಾಹ, ಆ ಒಂದು ಕಾನ್ಫಿಡೆನ್ಸ್ಗೆ ನಾವು ಹೊಡೆತ ಕೊಡಬೇಕು ಅಂತ. ಹೇಗೆ ಅಂತಂದ್ರೆ, ಈಗಾಗಲೇ ನೀವು ಗಮನಿಸ್ತಾ ಇದ್ರೆ ಒಂದಷ್ಟು ದಿನಗಳಿಂದ ಒಂದಷ್ಟು ಮಾಜಿ ಆಟಗಾರರು ಕೊಹ್ಲಿ ಬಗ್ಗೆ ಒಂದು ಮಾತನ್ನ ಆಡೋಕ್ ಶುರು ಮಾಡಿದ್ದಾರೆ. ಇದೊಂದು ಮೈಂಡ್ ಗೇಮ್ ಕೂಡ ಹೌದು. ಕೊಹ್ಲಿ ಅವರು ಸ್ಪಿನ್ ವಿರುದ್ಧ ಸ್ಟ್ರಗಲ್ ಮಾಡ್ತಿದ್ದಾರೆ, ಕರೆಕ್ಟ್ ಆಗಿ ಕನೆಕ್ಟ್ ಮಾಡ್ತಾ ಇಲ್ಲ ಅಂತ. ಕೊಹ್ಲಿ ಎಂತ ಬೌಲರ್ನು ಕೂಡ ಫೇಸ್ ಮಾಡಬಲ್ಲಂತ ಪ್ಲೇಯರ್ ನಿಮ್ಗೆಲ್ಲ ಗೊತ್ತು. ಆದ್ರೆ ಇತ್ತೀಚೆಗೆ ಹೌದು, ಸ್ಪಿನ್ ನಲ್ಲಿ ಲಾಸ್ಟ್ ಮ್ಯಾಚ್ ಅಲ್ಲೂ ಕೂಡ ಚಕ್ರವರ್ತಿ ವಿರುದ್ಧ 15 ಬಾಲ್ ಅಲ್ಲಿ ಬರೀ 9 ರನ್ ಹೊಡೆದ್ರು. ಸುನಿಲ್ ನಾರಾಯಣ್ 11 ಬಾಲ್ ಅಲ್ಲಿ 9 ರನ್, ಇಬ್ಬರಲ್ಲೂ ಕೂಡ 9-9 ರನ್ನೇನೆ. ಬಟ್ ತುಂಬಾ ಟೈಮ್ ತಗೊಂಡ್ರು, ಈಸಿಯಾಗಿ ಕನೆಕ್ಟ್ ಮಾಡೋಕ್ ಆಗಿಲ್ಲ ಅಂತ ಈಗ ಒಂದು ಪುಕಾರ್ ಇದ್ದಿದೆ. ಸೊ ಅದಕ್ಕೆ ಸರಿಯಾಗಿ ಅದನ್ನ ಟ್ಯಾಕಲ್ ಮಾಡಬೇಕು ಅಂತ ಕೊಹ್ಲಿ ಅವರು ಕೂಡ ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಮಾಡಿದ್ರು. ವಿಶೇಷವಾಗಿ ಅವರ 3 ಸ್ಟಂಪ್ ಈ ಪ್ರಾಕ್ಟೀಸ್ ನೆಟ್ ಅಲ್ಲಿ ವೈಡ್ ಲೆಂತ್ ಅಲ್ಲಿ ಏನ್ ಬರುತ್ತೆ, ಅಲ್ಲೂ ಒಂದು ಸ್ಟಂಪ್ ಅನ್ನ ಹಾಕಿ ಕರೆಕ್ಟ್ ಆಗಿ ವೈಡ್ ಲೆಂತ್ ಮೂಲಕ ಜಡ್ಜ್ ಮಾಡೋದು. ವಿಶೇಷವಾಗಿ ಅವರು ಬ್ಯಾಕ್ ಫುಟ್ ಹೋಗಿ ಪಂಚ್ ಮಾಡೋದು, ಸ್ಕ್ವೇರ್ ಕಟ್ ಹೊಡೆಯೋದು, ಇದನ್ನ ಮಾಡೋಕೆ ಅವರಿಗೆ ಸಾಧ್ಯ ಆಗ್ತಿಲ್ಲ. ಜೊತೆಗೆ ಪುಷ್ ಮಾಡೋದು ಇಂಥದ್ದು ಬ್ಯಾಕ್ ಫುಟ್ ಅಲ್ಲಿ ಎಸ್ಪೆಷಲಿ. ಸೊ ಅದಕ್ಕೋಸ್ಕರನೇ ಗಂಟೆಗಟ್ಟಲೆ ಪ್ರಾಕ್ಟೀಸ್ ಮಾಡಿದ್ದಾರೆ CSK ವಿರುದ್ಧ ಮ್ಯಾಚ್ಗೂ ಮುಂಚೆ ಚೆನ್ನೈಯಲ್ಲಿ. ಬ್ಯಾಕ್ ಟು ಬ್ಯಾಕ್ ಸ್ಪಿನ್ನರ್ಸ್ ಮಾಡಿದ್ರು. ಸುಯಶ್ ಶರ್ಮಾ, ಸ್ವಪ್ನಿಲ್, ಕೃಣಾಲ್ ಪಾಂಡ್ಯ ಇವರ ಬಾಲ್ ಅನ್ನು ಅವ್ರು ಫೇಸ್ ಮಾಡಿದ್ರು. ಆ ಮೂಲಕ ಅವರ 3 ಪ್ಲಾನ್ ಇದೆಯಲ್ಲ, 3 ಬೌಲರ್ಗಳ ಟ್ರಯೋ ಪ್ಲಾನ್ CSK ಅದು. ಸೊ ಅದನ್ನ ಟ್ಯಾಕಲ್ ಮಾಡಬೇಕು ಅಂತ. ಸೊ CSK plan ಏನಪ್ಪಾ ಅಂತಂದ್ರೆ, ಪವರ್ ಪ್ಲೇನಲ್ಲೇ 6 ಓವರಲ್ಲಿ ಒಂದು ಎರಡಾದ್ರೂ ಕೂಡ ಸ್ಪಿನ್ನರ್ಸ್ ಅನ್ನ ಆಡಿಸುವಂತ ಸಾಧ್ಯತೆ ಇದೆ. ಸೊ ಆ ಮೂಲಕ ನೂರ್ ಅಹಮದ್, ಅಶ್ವಿನ್, ಜಡೇಜಾ ಇವ್ರನ್ನ ಬಳಸಿ ಕೊಹ್ಲಿ ಅವ್ರನ್ನ ಕಟ್ ಹಾಕಬೇಕು ಅನ್ನೋದು ಅವರ ಲೆಕ್ಕಾಚಾರ. ಸೊ ಅದಕ್ಕೋಸ್ಕರನೇ 2-3 ತಾಸು ಕಂಟಿನ್ಯೂ ಆಗಿ ಸ್ಪಿನ್ಗೆ ಪ್ರಾಕ್ಟೀಸ್ ಮಾಡಿದ್ದಾರೆ ಕೊಹ್ಲಿ. ಸೊ ಕೊಹ್ಲಿಗೆ ಯಾವುದೇ ಎಂತ ಅಡಚಣೆಗಳು ಆಗೋದಿಲ್ಲ, ಯಾಕಂದ್ರೆ ಅವರ ಕ್ಲಾಸ್ಗೆ, ಅವ್ರಿಗಿರುವಂಥ ಟೆಕ್ನಿಕ್ಗೆ, ಆ ಫುಟ್ವರ್ಕ್ಗೆ. ಸೊ ಖಂಡಿತ ಸ್ಪಿನ್ನರ್ಗಳನ್ನ ಕೂಡ ಅವರು ಇವತ್ತು ಟ್ಯಾಕಲ್ ಮಾಡ್ತಾರೆ. ಬಟ್ ಚೆನ್ನೈ ಈ ತರ ಒಂದು ಪ್ಲಾನ್ ಹಾಕೊಂಡಿದೆ, ಪವರ್ ಪ್ಲೇನಲ್ಲೇ ಒಂದಷ್ಟು ಕೊಹ್ಲಿನ ಕಾಡಬೇಕು ಸ್ಪಿನ್ ಮೂಲಕ ಅಂತ. ಸೊ ಕಾದ್ ನೋಡೋಣ ಯಾವ್ದು ವರ್ಕೌಟ್ ಆಗುತ್ತೆ, ನಮ್ಮ ಕೊಹ್ಲಿ ಯಾವ ರೀತಿ ಟ್ಯಾಕಲ್ ಮಾಡ್ತಾರೆ ಅಂತ. ಮ್ಯಾಚ್ ಸ್ಟಾರ್ಟ್ ಆಗುವ ಇದೆಲ್ಲ ಮಜಾ ಇರುತ್ತೆ. ನಮಸ್ಕಾರ.